Hi friends, Radhe Radhe. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ಎನರ್ಜಿ ಅಪ್ಡೇಟಲ್ಲಿ, ಇವತ್ತಿನ ಕರೆಂಟ್ ಫೀಲಿಂಗಲ್ಲಿ ನಾನಿವತ್ತು ಏಂಜಲ್ಸ್ ಕಾರ್ಡ್ಸನ್ನು ತೆಗಿತಾ ಇದ್ದೀನಿ. ಇವತ್ತಿನ ದಿನ ಯಾವ ಥರ ಒಂದು ಎನರ್ಜಿ ಅಪ್ಡೇಟ್ ಇರುತ್ತೆ, ಕರೆಂಟ್ ಎನರ್ಜಿನಲ್ಲಿ ಇವತ್ತು ಯಾವುದೆಲ್ಲ ವಿಷಯಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ನೋಡೋಣ. ನಿಮ್ಗೆ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾದರೆ, ಮತ್ತು ಕ್ರಿಸ್ಟಲ್ಸ್ ಬೇಕಾದರೆ, ರೆಮಿಡೀಸ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. Okay, oils, magical oils, magical herbs, switch words, ಎಲ್ಲ ರೀತಿಯ ಒಂದು ರೆಮಿಡೀಸನ್ನು ಕೊಡ್ತೀವಿ. ಸೊ that ಯಾವುದಾದ್ರೂ ಬೇಕಾದರೆ let me no. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ನಿಮಗೆ ಯಾವುದಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಬನ್ನಿ ನೋಡೋಣ ಫ್ರೆಂಡ್ಸ್, ನಿಮ್ಮ ಒಂದು ಪರ್ಸನ್ನ ಕರೆಂಟ್ ಎನರ್ಜಿ ಇವತ್ತಿನ ಏಂಜಲ್ಸ್ ಮೂಲಕ ತಿಳ್ಕೊಳ್ಳೋಣ. ಓಕೆ, ಇವತ್ತಿನ ಎನರ್ಜಿಯನ್ನು ಏಂಜಲ್ಸ್ ಮೂಲಕ ತಿಳ್ಕೊಳ್ಳೋಣ. ಏಂಜಲ್ಸ್ ನಮಗೆ ಇವತ್ತು ಹೇಳ್ಕೊಡ್ತಾರೆ. Okay, thank you thank you thank you. ಯಾರೆಲ್ಲ ಬಂದು ಈ ಟೈಮಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೋಸ್ಕರ ಇದಾಗಿರುತ್ತೆ. ಎಷ್ಟು ಸೂಟ್ ಆಗುತ್ತೋ ಅಷ್ಟನ್ನು ತೊಗೊಳ್ಳಿ, ಸೂಟ್ ಆಗದೆ ಇರೋದನ್ನು ದಯವಿಟ್ಟು ಬಿಟ್ಬಿಡಿ. ಓಕೆ ಓಕೆ ಫ್ರೆಂಡ್ಸ್, ಪರ್ಸನ್ನ current energy update. There is something better. ನೀವು ಏನೋ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಲ್ಲ, ಅವರು ಯಾವ ಥರ ಒಂದು ಫೀಲಿಂಗ್ಸಲ್ಲಿ ಇದ್ದಾರೆ ಅಂತ ಅಂದರೆ ಸದ್ಯದಲ್ಲಿ ಇದಕ್ಕಿಂತ ಬೆಟರ್ ಆಗಿರೋದು ಏನೋ ಒಂದಿದೆ, ಏನೋ ನಡೆಯುತ್ತೆ. ಅಂದರೆ ಈಗ ಇಷ್ಟು ದಿನ ನಿಮ್ಮ ಲೈಫಲ್ಲಿ ಅಥವಾ ಆ ಪರ್ಸನ್ ಲೈಫಲ್ಲಿ ಏನೆಲ್ಲ ನಡೆದಿದೆಯೋ ಅದಕ್ಕಿಂತ ಬೆಟರ್ ಆಗಿರುವಂಥದ್ದು ಏನೋ ಇದೆ ಅಂತ ಹೇಳಿ ಆ ಒಂದು ಎನರ್ಜಿನಲ್ಲಿ ಇರುವಂಥದ್ದು. Okay, there is something better. Angels ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದಾರೆ. ಇನ್ನು ಅಂಡರ್ಸ್ಟ್ಯಾಂಡ್ ಆಗಬೇಕು. ಓಕೆ, ಈಗ ಆಗಿ ಏನು ಅನ್ಕೋತಾ ಇದ್ದೀರೋ ಅಥವಾ ಏನು ಫೀಲಿಂಗ್ಸ್ ಇಟ್ಕೊಂಡಿದ್ದೀರೋ ಒಬ್ರಿಗೊಬ್ರು, ಆ ಫೀಲಿಂಗ್ಸೇ ಅಷ್ಟೇ ಅಲ್ಲ. ಓಕೆ, ಅದಕ್ಕಿಂತ ಬೆಟರ್ ಆಗಿರುವಂಥ ವರ್ಷನ್ ಅಥವಾ ಬೆಟರ್ ಆಗಿರುವಂಥದ್ದು ನಿಮ್ಮ ಲೈಫಲ್ಲಿ ನಡೆಯುತ್ತೆ ಇನ್ ಫ್ಯೂಚರ್, ಅಥವಾ ಏನು ಈಗ ಅಂದ್ಕೊಂಡಿರೋದಕ್ಕಿಂತ ಬೆಟರ್ ಆಗಿರುವಂಥದ್ದು ನಿಮ್ಮಲ್ಲಿ ಇದೆ ಅಂಥೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ರಿಕವರಿ, ಈಗ ಅಟ್ ಪ್ರೆಸೆಂಟ್ ಏನೋ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಆ ಒಂದು ಇನ್ಸಿಡೆಂಟಿಂದ ರಿಕವರಿ ಆಗ್ತಾ ಇರೋವಂತಹ ಸೂಚನೆಯನ್ನು ಕೊಡ್ತಾ ಇದೆ. ರಿಕವರಿ ಆಗ್ತಾ ಇದ್ದೀರಾ. ಮೇ ಬಿ ಏನಾದರೂ ನಡೆದಿದ್ದರೆ ಅದನ್ನು ಮನಸ್ಸೊಳಗಡೆನೇ ಇಟ್ಕೊಂಡು ಇಷ್ಟು ದಿನ ಏನು ಅದು ಸಫರ್ ಆಗ್ತಾಯಿದ್ದೀರ ಒಬ್ರಿಗೊಬ್ರು, ಆ ಸಫರಿಂಗಿಂದ ಎಲ್ಲೋ ಒಂದು ಕಡೆ ರಿಕವರಿ ಆಗ್ತಾ ಇರೋವಂಥದ್ದು. ಅದಕ್ಕೆ ಏಂಜಲ್ಸ್ ಕೂಡ ನಿಮಗೆ ರಿಕವರಿ ಆಗೋದಕ್ಕೆ ಏಂಜಲ್ಸ್ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. Okay, and get more information. ಈಗ ಫಾರ್ ಎಕ್ಸಾಂಪಲ್ ನೀವೇನೋ ಈ ಒಂದು ವಿಷಯ ಏನೋ ನಡೆದಿದೆ ಅಂತ ಅಂದರೆ ಅದ್ರ ಬಗ್ಗೆ ಅವರು ಬೇರೆ ಇನ್ನೇನೋ ಇನ್ಫಾರ್ಮೇಷನನ್ನು ತೆಗೆಯೋದಕ್ಕೋಸ್ಕರ ಯೋಚನೆ ಮಾಡ್ತಾಯಿದ್ದಾರೆ. ಇನ್ನೂ ಜಾಸ್ತಿ ಇನ್ಫಾರ್ಮೇಷನನ್ನು ನಾನು ತಿಳ್ಕೋಬೇಕು ಅನ್ನೋ ಒಂದು ಸದ್ಯ ಕರೆಂಟ್ ಥಾಟ್ ಅವ್ರ ಮೈಂಡಲ್ಲಿದೆ. ಇದರಿಂದ ನಾನು ರಿಕವರಿ ಆಗಬೇಕು, ಇದಕ್ಕಿಂತ ಬೆಟರ್ ಆಗಿರೋದೇನೋ ಇರುತ್ತೆ ನಮ್ಮ ಲೈಫಲ್ಲಿ, ಸೊ ಈಗ ಏನು ನಡೆದಿದೆಯೋ ಅದರಿಂದ ಹೊರಗಡೆ ಬರಬೇಕು, ರಿಕವರಿ ಆಗಬೇಕು. ಆ್ಯಂಡ್ ಇದಕ್ಕಿನ್ ಈ ವಿಷಯಕ್ಕೆ ಸಂಬಂಧಿಸಿರುವಂಥದ್ದು ಏನಾದರೂ ಇದ್ದರೆ ಅದನ್ನು ಮತ್ತೆ ಕಲೆಕ್ಟ್ ಮಾಡಬೇಕು. ಏನಾದರೂ ಇನ್ಫಾರ್ಮೇಷನ್ ಮಿಸ್ ಆಗಿದೆಯಾ ಅದನ್ನು ಕಲೆಕ್ಟ್ ಮಾಡಬೇಕು ಆ ಥರ. ಆ್ಯಂಡ್ ಒಬ್ರಿಗೊಬ್ರಿಗೋಸ್ಕರ ಟ್ರಸ್ಟ್ ಮಾಡಬೇಕು. ಟ್ರಸ್ಟ್ ಇಲ್ಲದೆ ಇದ್ದರೆ ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ಅಲ್ವಾ, ಟ್ರಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆ ಟ್ರಸ್ಟ್ ಅನ್ನೋದು ನಾನು ಮಾಡಬೇಕು, ಟ್ರಸ್ಟಿಂಗ್ ಬೇಕು ಅನ್ನೋದನ್ನು ಈ ಯೂನಿವರ್ಸ್ ಕಡೆಯಿಂದ ಅವ್ರಿಗೆ ಲೆಸನ್ ರೂಪದಲ್ಲಿ ಕೊಡಲಾಗ್ತಾ ಇದೆ. ಓಕೆ, ಯೂನಿವರ್ಸ್ ಅವ್ರಿಗೆ ಲೆಸನ್ ಕೊಡ್ತಾ ಇದ್ದಾರೆ, ಟ್ರಸ್ಟ್ ಮಾಡಬೇಕು ಅಂತ ಹೇಳಿ ಅದನ್ನು ಅವ್ರಿಗೆ ಟೀಚ್ ಮಾಡ್ತಾ ಇದ್ದಾರೆ. Okay, and you are ready. And ಅವರು ಈಗ ಸದ್ಯ ರೆಡಿ ಆಗಿದ್ದಾರೆ ಆ ಒಂದು ಪೊಸಿಷನ್ಗೆ, I mean current ಎನರ್ಜಿನಲ್ಲಿ ರೆಡಿ ಇದ್ದಾರೆ ಅವರು. ಓಕೆ, ನೀವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಅದಕ್ಕೋಸ್ಕರ ಅವರು ರೆಡಿ ಇದ್ದಾರೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ನೀವು ಯಾವುದೋ ಒಂದು ಪ್ರಶ್ನೆಯನ್ನು ಇಟ್ಕೊಂಡಿದ್ದೀರಾ, ಅದಕ್ಕೊಂದು ಪೀಸ್ಫುಲ್ಲಾಗಿ ರೆಸೊಲ್ಯೂಷನ್ ಆಗುವಂಥದ್ದಿದೆ. ಏನೋ ಒಂದು ತೊಂದರೆನಲ್ಲಿದ್ದರೆ ಅಥವಾ ಏನೋ ಒಂದು ಥಾಟ್ಸ್ ಡಿಫ್ರೆನ್ಸ್ ಇದ್ದರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾದರೂ ಇದ್ದು ಅದ್ರ ಬಗ್ಗೆ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಪೀಸ್ಫುಲ್ ರೆಸೊಲ್ಯೂಷನ್ ಆಗುವಂಥ ಚಾನ್ಸಸ್ ಇದೆ. ಅಂದರೆ ನಿಮಗೆ ಇಷ್ಟ ಬಂದ ಹಾಗೆ ನಡೆಯುವಂಥ ಚಾನ್ಸಸ್ ಇದೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದಕ್ಕೋಸ್ಕರ ನೀವು ಆ್ಯಕ್ಷನ್ ತೊಗೊಳ್ಳಿ ಅಂತ ಕೂಡ ಏಂಜಲ್ಸ್ ನಿಮಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ. ನೀವು ಎಲ್ಲಿವರೆಗೂ ನಾವು ಯಾವುದೇ ವಿಷಯದಲ್ಲೇ ಆದರೂ ಅಷ್ಟೇ ಆ್ಯಕ್ಷನ್ ಅನ್ನೋದು ಬೇಕು. ಒಂದು ಕಡೆಯಿಂದನಾದರೂ ಬೇಕು, ಈ ಕಡೆ ಬೇಕು ಇಲ್ಲ ಆ ಕಡೆ ಬೇಕು. ಎರಡೂ ಕಡೆ ಇಲ್ಲ ಅಂತ ಅಂದಾಗ ಅದೆಲ್ಲ ಒಂದು ಕಡೆ ಸ್ಟ್ಯಾಗ್ನೇಷನ್ ಅನ್ನೋದು ಬಂದ್ಬಿಡುತ್ತೆ, ಒಂದು ನಿಂತೋಗುತ್ತೆ, ಕೆಲಸ ಆಗೋದಿಲ್ಲ ಯಾವುದೇ ಆದರೂ ಅಷ್ಟೇ. ಸೊ ಒಂದು ಆ್ಯಕ್ಷನ್ ಅನ್ನೋದು ಯಾವ ಕಡೆಯಿಂದನಾದರೂ ಆಗಬೇಕು ಅಂತೇಳಿ ಏಂಜಲ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಅವರು ಆ್ಯಕ್ಷನ್ ತೊಗೋಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾ ಇರೋವಂಥ ಸಿಚುವೇಷನಲ್ಲಿ ಈಗ ಅವರಿದ್ದಾರೆ.
ಓಕೆ, ಏಂಜಲ್ಸ್ ಅವ್ರಿಗೆ ಹೇಳ್ತಾ ಇದ್ದಾರೆ, ಓಕೆ, ಆ್ಯಕ್ಷನ್ನ ನೀವು ತೊಗೋಬೇಕು, ತೊಗೊಳ್ಳಿ ಅಂತೇಳಿ. ಎಲ್ಲೋ ಒಂದು ಕಡೆ ಗಟ್ಸ್ ಫೀಲಿಂಗ್ ಅಂತ ಹೇಳ್ತೀವಲ್ಲ, ಒಂದು ಮೋಟಿವೇಶನ್ ಮಾಡೋವಂಥದ್ದು, ಇಂಟರ್ನಲ್ಲಿ ಅವ್ರಿಗೆ ಅನಿಸುವಂಥದ್ದು. ನೋಡಿ, ಒಂದಕ್ಕೊಂದು ಯಾವ ಥರ ಕನೆಕ್ಟ್ ಆಗ್ತಿದೆ. Don't stop ಅಂತ ಕೂಡ ಹೇಳ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಆ್ಯಕ್ಷನ್ ತೊಗೋಬೇಕು, ನಾನು ರೆಡಿ ಇದ್ದೀನಪ್ಪ, ನಾನು ಟ್ರಸ್ಟ್ ಮಾಡ್ತೀನಿ, ಇದಕ್ಕೊಂದು ಈ ಸಮಸ್ಯೆಗೊಂದು ಉತ್ತರ ಕಂಡ್ಕೋಬೇಕು, ನಾನು ರೆಡಿ ಇದ್ದೀನಿ, ನಾನು ನಂಬ್ತೀನಿ ಅಂತ ಅಂದಾಗ ಎಲ್ಲೋ ಆ್ಯಕ್ಷನ್ ತೊಗೋಬೇಕು ಅಂತ ಅನ್ ಬಂದು ಎಲ್ಲೋ ಒಂದು ಕಡೆ ನಿಂತು ಹೋಗ್ತಿದ್ದಾರೆ ಅಂತ ಅಂದ್ಕೊಳ್ಳೋಣ. ಒಂದು ಈಗೋಯಿಂದನೋ ಏನೋ ಅವರೇ ಮಾಡಲಿ ಅಂತನೋ ಇನ್ನೊಂದು ಇನ್ನೊಂದು ಏನೋ ಒಂದು ಆದಾಗ ಎಲ್ಲೋ ಒಂದು ಕಡೆ ಒಂದು ಸ್ಟೆಪ್ ಬ್ಯಾಕ್ ಹೋಗ್ತಿದ್ದಾರೆ ಅಂತ ಅಂದರೆ ಏಂಜಲ್ಸ್ ಅವ್ರಿಗೆ ಯಾವ ಥರ ಬುದ್ಧಿ ಹೇಳ್ತಿದ್ದಾರೆ ಅಂತ ಅಂದರೆ don't stop. Okay, stop ಮಾಡಬೇಡಿ, ನೀವೇನು ಮಾಡಬೇಕು ಅಂತ ಅನ್ಕೋತಿದ್ದೀರೋ ಅದನ್ನು ಮಾಡಿ ಅಂತ ಕೂಡ ಸಪೋರ್ಟ್ ಮಾಡಿ ಅವ್ರಿಗೆ ಮುಂದೆ ಹೋಗೋ ಹಾಗೆ ಮಾಡ್ತಾಯಿದ್ದಾರೆ. ಓಕೆ, thank you friends, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Okay, thank you, bye bye.